Welcome to Nutri Couple channel. ನಮ್ಮ ಮನೆಯವ್ರು ಇವತ್ತು ಸುಮಾರು ಸೊಪ್ಪು ತಂದ್ಬಿಟ್ಟಿದ್ದಾರೆ, ಮೊಸಪ್ಪು ಮಾಡಬೇಕಂತೆ. ಬಿ ಏನೇನು ಸೊಪ್ಪು ತಂದಿದ್ದೀರಾ?
ಪಾಲಕ್ಕು, ಮೆಂತ್ಯ, ದಂಟು, ಚಿಲ್ಕರ್ವೆ, ಸಬ್ಬಕ್ಕಿ ಎಲ್ಲ ತಂದಿದ್ದೀನಿ ಕಣ.
ಹ್ಞೂ, ಸೂಪರ್. ಬನ್ನಿ, ಹೀಗೆ ಏನು ಮಾಡ ಹೇಗೆ ಮಾಡೋದು ಅಂತ ನೋಡೋಣ ಅಂತೆ.
ಸೊಪ್ಪಲ್ಲಿ ತುಂಬ ಮಣ್ಣಿರುತ್ತೆ ಕಣ, ಜೊತೆಗೆ ಔಷಧಿನೂ ಹೊಡೆದಿರ್ತಾರೆ, ಚೆನ್ನಾಗಿ ತೊಳ್ಕೊ.
ಸರಿ, ನಾನು ಈ ಸೊಪ್ಪನ್ನೆಲ್ಲ ಸುಮಾರು ಒಂದು ನಾಲ್ಕೈದು ಸತಿ ಚೆನ್ನಾಗಿ ತೊಳ್ಕೊಂಡು ನೀರೆಲ್ಲ ಶೋಧಿಸಿಟ್ಕೊಂಡಿದ್ದೀನಿ. ಇದನ್ನೆಲ್ಲ ಸಣ್ಣದಾಗಿ ಕಟ್ ಮಾಡಿ ಒಂದು ಪಾತ್ರೆಯಲ್ಲಿ ಇಟ್ಕೊಂಡಿದ್ದೀನಿ. ಸೊ ಕುಕ್ಕರ್ಗೆ ಹಾಕೋದಕ್ಕೆ ನಾನು ಸುಮಾರು ಒಂದು ಮುಕ್ಕಾಲು ಕಪ್ ಬೇಳೆನ ಚೆನ್ನಾಗಿ ತೊಳ್ಕೊಂಡು ನೀರಲ್ಲಿ ನೆನೆಸಿಟ್ಕೊಂಡಿದ್ದೀನಿ. ಒಂದು ನಿಂಬೆ ಗಾತ್ರದ ಹುಣಸೆ ಹಣ್ಣನ್ನು ಸ್ವಲ್ಪ ಬಿಸಿನೀರಲ್ಲಿ ನೆನೆಯಕ್ಕೆ ಇಟ್ಕೊಂಡಿದ್ದೀನಿ. ಒಂದು ಈರುಳ್ಳಿ, ಒಂದು ಮೂರು ನಾಲ್ಕು ಟೊಮೆಟೊ, ಒಂದು ನಾಲ್ಕರಿಂದ ಐದು ಎಸಳು ಬೆಳ್ಳುಳ್ಳಿ ಮತ್ತು ಒಂದು ಮೂರು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಜೊತೆಗೆ ಸಾಂಬಾರು ಪೌಡರು ಖಾರಕ್ಕೆ ತಕ್ಕಷ್ಟು ಹಾಕ್ಕೋಬೇಕು, ಮತ್ತು ಉಪ್ಪು ರುಚಿಗೆ ತಕ್ಕಷ್ಟು. ಒಗ್ಗರಣೆಗೆ ಸಾಸಿವೆ, ಜೀರಿಗೆ, ಒಣಮೆಣ್ಸಿನ್ಕಾಯಿ, ಅರಿಶಿನ, ಕರಿಬೇವಿನ ಸೊಪ್ಪು ಮತ್ತು ಇಂಗು ತೊಗೊಂಡಿದ್ದೀನಿ. ಸೊ ಬನ್ನಿ ಈಗ ಹೇಗೆ ಮಾಡೋದು ಅಂತ ನೋಡೋಣ. ಸೊ ನಾನಿವತ್ತು ಮೊಸಪ್ಪು ಮಾಡೋಕ್ಕೆ twenty four dia high A M C cookware ತೊಗೊಂಡಿದ್ದೀನಿ. ಇದನ್ನು ಯೂಶಲಿ ಏನು ಪ್ರೀ ಹೀಟ್ ಮಾಡ್ಕೊಳ್ಳೋದು ಬೇಕಾಗಿಲ್ಲ, ಜಾಸ್ತಿ ಮೊಸಪ್ಪು ಮಾಡ್ತಿದ್ದೀನಿ. ಯಾಕಂದರೆ ನಮ್ಮ ಮನೆಯಲ್ಲಿ ಮೊಸಪ್ಪು ಪ್ರಿಯರು ತುಂಬ ಜಾಸ್ತಿ ಇದ್ದಾರೆ. ಸೊ ಹಾಗಾಗಿ ನಾನು ಸ್ವಲ್ಪ ಜಾಸ್ತಿನೇ ಮಾಡ್ಕೋತೀನಿ, ಎರಡು ದಿವಸಕ್ಕೆ ಆಗೋಷ್ಟು. ಸೊ ನೆನೆಸಿಟ್ಕೊಂಡಿದ್ದು ಎಲ್ಲನೂ ಬೇಳೆನ, ತೊಗರಿ ಬೇಳೆನ ಹಾಕ್ಕೊಂಡೆ. ಸೊ ಇದು ತೊಗರಿಬೇಳೆ ಹಾಕೊಂಡಿದ ತಕ್ಷಣ ನಾವು ಹೆಚ್ಚಿಟ್ಕೊಂಡಿದ್ದಂಥ ಈರುಳ್ಳಿ, ಮೆಣಸಿನಕಾಯಿ, ಟೊಮ್ಯಾಟೊ, ಬೆಳ್ಳುಳ್ಳಿ, ಒಂದು ಸ್ವಲ್ಪ ಅರಿಶಿನ ಇದಿಷ್ಟನ್ನು ಹಾಕ್ಕೊಳ್ಳೋಣ. ಜೊತೆಗೆ ನೀಟಾಗಿ ಹೆಚ್ಚಿಟ್ಕೊಂಡಿರೋಂಥ ಈ ಎಲ್ಲ ಸೊಪ್ಪುನು ಇದಕ್ಕೆ ಹಾಕ್ಕೊಳ್ಳೋಣ. ತುಂಬ ನೀರು ಹಾಕ್ಕೊಳ್ಳೋದು ಬೇಡ, ಯಾಕಂದರೆ ಸೊಪ್ಪು ಬೆಂದ ಮೇಲಿಂದ ನೀರು ಬಿಟ್ಕೊಳ್ಳುತ್ತೆ. ಸೊ ಸೊ ನೋಡಿಕೊಂಡು ಒಂದು ಬೇಳೆ ಮುಳುಗೋ ಅಷ್ಟು ನೀರಿದ್ರೂ ಸಾಕು, ನೋಡ್ಕೊಂಡು ಹಾಕ್ಕೊಳ್ಳಿ. ನಾನೀಗ ಇದನ್ನು ಸೆಕಿ ಕ್ವಿಕ್ನ ತೊಗೊಂಡು ಇದನ್ನು ನೀಟಾಗಿ ಮುಚ್ಕೊಂಡು ಟರ್ಬೋ ಬರೋವರೆಗೂ ಇದನ್ನು ಕುಕ್ ಮಾಡ್ಕೋತೀನಿ. ಆಮೇಲಿಂದ ಪ್ರೆಷರ್ ರಿಲೀಸ್ ಮಾಡಿದ್ಮೇಲಿಂದ ತಗೊಳ್ಳೋಣಂತೆ ಲಿಡ್ಡು. ನೋಡಿ ಎಷ್ಟು ಚೆನ್ನಾಗಾಗಿದೆ. ಆ ಸೊಪ್ಪಲ್ಲಿರೋ ಕಲರು ಹಾಗೆ ಇದೆ, ಮತ್ತು ತೆಗ್ದಿದ ತಕ್ಷಣ ಅದೊಂಥರ ಗ್ರೀನಿಶ್ ಫ್ಲೇವರು ತುಂಬ ಚೆನ್ನಾಗಿ ಬರುತ್ತೆ. ಸೊ ಚೆನ್ನಾಗೀಗ ಈ ಸೊಪ್ಪು ಬಿಸಿ ಬಿಸಿ ಇದೆ, ಸ್ವಲ್ಪ ಆದರೆ ನೀರು ಜಾಸ್ತಿ ಇದ್ದರೆ ನೀರು ತಕ್ಕೊಳ್ಳೋಣ, ಇಲ್ಲಾಂದರೆ ಚೆನ್ನಾಗಿ ಮಸ್ಕೊಬೋದು. ಸೊ ಸೊಪ್ಪು ನಾವು ಮನೆಯಲ್ಲಿ ಏನಿಲ್ಲ ಅಂದ್ರೆ ಒಂದು ತಿಂಗ್ಳಿಗೆ ಒಂದು ಎರಡು ಸತಿ ಆದರೂ ಮಾಡ್ಕೊಂಬ ತಿನ್ನಬೇಕು ರೀ. ನೀವು ಅವಾಗವಾಗ ಈ ಥರ ಸೊಪ್ಪು ತೊಗೊಂಡು ಬನ್ನಿ.
ಓಕೆ.
ಸೊ ಚೆನ್ನಾಗಿ ಮಸ್ಕೊಳ್ಳೋಣಂತೆ. ಬಿಸಿ ಬಿಸಿ ಎನಿವೆ ಪಾತ್ರೆ ಬಿಸಿ ಇರೋದ್ರಿಂದ ಬೇಗ ತಣ್ಣಗಾಗಲ್ಲ, ಬಿಸಿ ಇದೆ. ನೋಡಿ ಎಷ್ಟು ಚೆನ್ನಾಗಿ ಮಸ್ಕೊಂಡಿದ್ದೀನಿ ನಾನು.
ಸೊ ಇದಕ್ಕೆ ನಾನೀಗ ನನಗೆ ಖಾರಕ್ಕೆ ಬೇಕಾದಷ್ಟು ಸಾಂಬಾರ್ ಪೌಡ್ರ್ ಹಾಕ್ಕೋತೀನಿ. ಕೆಲವರು ಕಾಯಿ ಮತ್ತು ಖಾರ ರುಬ್ಬಾಕೋತಾರೆ, ನನಗೆ ಟೈಮ್ ಇರಲ್ಲ, ಸಿಂಪಲಾಗಿ ರುಚಿಯಾಗಿ ಮಾಡಬೇಕು. ಹಾಗಾಗಿ ನಾನು ಒಂದು ಸ್ವಲ್ಪ ಬರೀ ಸಾಂಬಾರ್ ಪೌಡರು ಒಂದು ಮೂರು ಸ್ಪೂನ್ ಸಾಂಬಾರ್ ಪೌಡರ್ ಹಾಕ್ಕೊಳ್ತೀನಿ. ಮತ್ತು ರುಚಿಗೆ ತಕ್ಕನಷ್ಟಿರೋ ಉಪ್ಪು ಹಾಕ್ಕೊಂಡು ಒಂದು ಸತಿ ನೀಟಾಗಿ ಎಲ್ಲನೂ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಹುಣಸೆ ಹಣ್ಣು ನೆನೆಸಿಟ್ಕೊಂಡಿದ್ನಲ್ಲ ಅದನ್ನೆಲ್ಲ ನೀಟಾಗಿ ಹಿಂಡ್ಕೋತೀನಿ. ಹುಣಸೆಹಣ್ಣು ಹಾಕಿದ್ಮೇಲೆ ತುಂಬ ಕುದ್ಸಕ್ಕೆ ಹೋಗಬೇಡಿ, ಯಾಕಂದರೆ ಆ ಹುಣಸೆಹಣ್ಣು ಹುಳಿ ತುಂಬ ಇಂಪಾರ್ಟೆಂಟ್ ದೇಹಕ್ಕೆ. ಸೊ ತುಂಬ ಕುದ್ಸೋದು ಬೇಡ, ಒಂದು ಸತಿ ಎರಡು ಸತಿ ಕೊತ ಕೊತ ಅಂತ ಕುದ್ರೆ ಸಾಕು. ಆ ಕಡೆ ಕುದೀತಾ ಇರಲಿ. ನಾನೀಗ ಸೂಪರಾಗಿ ಸೌತ್ ಇಂಡಿಯನ್ ಒಗ್ಗರಣೆ ಕೊಡ್ತೀನಿ. ಸೊ ನಾನು ಚಿಕ್ಕದು ಒಗ್ಗರಣೆ ಬೌಲ್ಗೆ ಎರಡು ಸ್ಪೂನ್ ತುಪ್ಪ ಹಾಕ್ಕೊಂಡೆ. ಸ್ವಲ್ಪ ತುಪ್ಪ ಕಾಯಿಲಿ. ಸೊ ಇದಕ್ಕೆ ನಾನು ಸಾಸಿವೆ ಹಾಕ್ಕೊಂಡೆ. ಸಾಸಿವೆ ಸ್ವಲ್ಪ ಸಿಡಿತಾನೇನೆ ಒಂದು ಸ್ವಲ್ಪ ಜೀರಿಗೆ ಹಾಕೊಳ್ಳೋಣಂತೆ. ಸೊ ಸೊ ಕರ್ ಕರ್ಬೇವಿನ ಸೊಪ್ಪು ಒಂದೆರಡು ಮೂರು ಒಣಮೆಣಸಿನ್ಕಾಯಿ ಹಾಕ್ಕೊಳ್ಳಿ. ಇಂಗು ಒಂದು ಮುಕ್ಕಾಲು ಸ್ಪೂನು ಅಥವಾ ಅರ್ಧ ಸ್ಪೂನ್ ಹಾಕ್ಕೊಂಡ್ರೆ ಆಯಿತು. ಇಮ್ ಹಾಕ್ತಾನೆ ಒಗ್ಗರಣೆ ಘಮ ಘಮ ಅಂತ ಸೌಂಡ್ ಬರ್ತಿರುತ್ತೆ. ಈ ಬಿಸಿ ಒಗ್ಗರಣೆನೇ ಇದಕ್ಕೆ ಹಾಕಿ ಒಂದು ಸತಿ ಸಾರು ತಿರುಗಿಸ್ಕೊಂಡ್ರೆ ನೋಡಿ ಸೂಪರಾಗಿರೋ ಅಂತಹ ಮೊಸಪ್ಪು ಸಾರು ರೆಡಿಯಾಗಿದೆ. ತಿನ್ನೋಕ್ಕೂ ಚೆನ್ನಾಗಿ ಅನಿಸುತ್ತೆ, ಟೇಸ್ಟ್ ವೈಸ್ ಆಗಲಿ ಕಲರ್ ವೈಸ್ ಆಗಲಿ ಸೂಪರಾಗಿದೆ. ಇದು ನಾವು ಚಪಾತಿ, ರೊಟ್ಟಿ, ಅನ್ನ, ಮುದ್ದೆ ಯಾವುದಕ್ಕೆ ಬೇಕಾದರೂ ತಿನ್ಬೋದು. ತುಂಬ ಅಂದರೆ ತುಂಬ ಆರೋಗ್ಯಕ್ಕೆ ಒಳ್ಳೆಯದು.
ಯಾವಾಗಲೂ ಸೊಪ್ಪು ಸೊಪ್ಪು ಅಂತ ಇರ್ತೀಯ, ಅದ್ರದ್ದೇನು ಬೆನಿಫಿಟ್ಟು?
ಓಹ್, ಸೊಪ್ಪಲ್ಲಿ ಎಷ್ಟು ಬೆನಿಫಿಟ್ಸ್ ಇದೆ ಗೊತ್ತಾ ರೀ? ಇದರಲ್ಲಿ ಇರೋ ಎಲ್ಲ ವಿಟಮಿನ್ಸು ಇದೆ. ಸ್ಪೆಷಲಿ ವಿಟಮಿನ್ ಎ ಇರ್ಬೋದು, vitamin C, vitamin E, vitamin K ಮತ್ತು ಬಿ ಕಾಂಪ್ಲೆಕ್ಸು ತುಂಬ ಜಾಸ್ತಿ ಇರುತ್ತೆ. ಅಷ್ಟೇ ಅಲ್ಲ, ಇದ್ರ ಜೊತೆ ಇದರಲ್ಲಿ ಮಿನರಲ್ಸ್ ಇರುತ್ತೆ, ಐರನ್ನು, ಕ್ಯಾಲ್ಶಿಯಮ್ಮು, ಮೆಗ್ನೀಷಿಯಮ್ಮು, ಪೊಟ್ಯಾಷಿಯಮ್ಮು. ಮತ್ತು ಈ ಎಲ್ಲ ಸೊಪ್ಪುಗಳಲ್ಲೂ ಫೈಬರ್ ಕಂಟೆಂಟು ತುಂಬ ಜಾಸ್ತಿ ಇರೋದ್ರಿಂದ ಇದು ನಮಗೆ ಪಚನ ಶಕ್ತಿ ಅಂದರೆ ಡೈಜೆಷನ್ಗೆ ತುಂಬ ಹೆಲ್ಪ್ ಮಾಡುತ್ತೆ. ಜೊತೆಗೆ ನಮ್ಮ ಗಟ್ ಹೆಲ್ತ್ಗೂ ತುಂಬ ಒಳ್ಳೆಯದು. ಮತ್ತು ಈ ಎಲ್ಲ ಸೊಪ್ಪುಗಳಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಸ್ ಇರೋದ್ರಿಂದ ಇದು ನಮ್ಮ ಫ್ರೀ ರ್ಯಾಡಿಕಲ್ಸ್ ಜೊತೆ ಫೈಟ್ ಮಾಡುತ್ತೆ. ಮತ್ತು ನಮ್ಮಲ್ಲಿರೋಂಥ ಏನಾದರೂ ಇನ್ಫ್ಲಮೇಷನ್ಸ್ ಇದ್ದರೆ ದೇಹದಲ್ಲಿ ಅದನ್ನು ಸಹ ಕಮ್ಮಿ ಮಾಡುತ್ತೆ ರೀ.
ಇರೋ ಈ ಫೋನ್ ಬಂದಮೇಲೆ ಗಂಡ ಹೆಂಡತಿ ಮಧ್ಯೆ ಇರೋ ಈ ಸಂಬಂಧ ಎಲ್ಲೋ ಒಂಚೂರು ಬಿರುಕು ಬಿಡ್ತಾ ಇದೆ ಅಂತ ಅನ್ಸೋದಿಲ್ವ ನಿಂಗೆ?
ಅಫ್ಕೋರ್ಸ್ ರೀ, ರೈಟ್ಲಿ ಸೆಡ್. ಈಗ ನಾನೇ ಅಷ್ಟೇ ನಿಮ್ಮ ಹತ್ರ ಏನೋ ಮಾತಾಡ್ತಿರ್ತೀನಿ, ನೀವು ಮೊಬೈಲ್ ಇಟ್ಕೊಂಡು ಆ ರೀಲ್ಸ್ ಮೇಲೆ ರೀಲ್ಸು ಅದೇನೋ ಬೆಳೆದಿರೋದು ನೋಡ್ತಿರ್ತೀರ. ಬೇಸಿಕಲಿ ಏನಂತಂದರೆ ಸಂಗಾತಿಗಳಿಗೆ ಗಂಡ ಹೆಂಡತಿ ಇಬ್ಬರು ಒಟ್ಟಿಗೆ ಕೂತ್ಕೊಂಡಾಗ ಒಂದು ಆ್ಯಕ್ಟಿವ್ ಲಿಸನಿಂಗ್ ಅಂತ, ಅಂದರೆ ಇಂಪಾರ್ಟೆನ್ಸ್ ಕೊಟ್ಟು ಒಬ್ರು ಏನು ಹೇಳ್ತಾರಲ್ಲ ಅದನ್ನು ಕೇಳಬೇಕು, ಅಟೆನ್ಷನ್ ಕೊಡಬೇಕು. ಮತ್ತು ಏನೇ ಮಾತಾಡಬೇಕಾದ್ರೂ ಮಧ್ಯೆ ಇಂಟ್ರಪ್ಟ್ ಮಾಡಬಾರ್ದು, ಮತ್ತು ಅವರ ಒಂದು ಆ ಒಂದು ಮಾತಿಗೆ ಅನಿಸಿಕೆನ ಹೇಳ್ಬಾರ್ದು. ಅಟ್ಲೀಸ್ಟ್ ಒಬ್ಬ ಬಾಳ ಸಂಗಾತಿ ಅನ್ಸೋರು ಅವ್ರು ಏನು ಹೇಳ್ತಿದ್ದಾರೆ ಅವರ ಸಂಗಾತಿ ಅದನ್ನು ಪೂರ್ತಿ ಕೇಳಿಸ್ಕೊಂಡು ಅವ್ರ ಫೀಲಿಂಗ್ಸ್ನ ಅರ್ಥ ಮಾಡಿಕೊಂಡು ಅದಕ್ಕೆ ಸ್ಪಂದಿಸ್ಬೇಕು ರೀ. ಅವಾಗಷ್ಟೇ ರಿಲೇಷನ್ಸ್ ಚೆನ್ನಾಗಿರೋದು.
ಗಂಡ ಹೆಂಡತಿ ಮಾತಾಡೋದು ದಯವಿಟ್ಟು ಮೊಬೈಲ್ನ ಒಂದ್ ಕಡೆ ಬಿಸಾಕ್ಬಿಟ್ಟು ಆರಾಮಾಗಿ ಕೂತ್ಕೊಂಡು ಒಂದು ಹತ್ತು ನಿಮಿಷ ಮಾತಾಡಿದ್ರೆ ಸಂಬಂಧ ಎಷ್ಟೋ ಚೆನ್ನಾಗಿ ಸುಧಾರಣೆ ಆಗತ್ತೆ ರೀ.
ಸೊ ಈ ಮೊಬೈಲ್ನ ಯಾಕೆ ಬ್ಯಾನ್ ಮಾಡಬಾರ್ದು?
Oh, it's a big question ರೀ. ಅದ್ರ ನನ್ನ ಹತ್ರ ಅಂತೂ ಆನ್ಸರ್ ಇಲ್ಲ. We are into technology world, so ಅದಕ್ಕೆ ಸಾಧ್ಯನೇ ಇಲ್ಲ ಅನ್ಸುತ್ತೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ.
ಅಲ್ಲಿಯ ತನಕ
ನಿಮ್ಮ ಪ್ರೀತಿಯ
Nutri Couple.
ನಮಸ್ಕಾರ.
ನಮಸ್ಕಾರ.